ರಕ್ಷಾ ಆಸ್ಟ್ರೋ ಮ್ಯಾಟ್ರಿಕ್ಸ್ ಕೇಂದ್ರಕ್ಕೆ ಸ್ವಾಗತ. ವೃತ್ತಿಪರ ಜ್ಯೋತಿಷಿ, ಸಂಖ್ಯಾಶಾಸ್ತ್ರಜ್ಞ, ವಾಸ್ತು ತಜ್ಞ, ಆಧ್ಯಾತ್ಮಿಕ ಗುರು, ಲೋ ಆಫ್ ಅಟ್ರಾಕ್ಷನ್ ಕೋಚ್. 24 ಗಂಟೆಗಳಲ್ಲಿ ಹಣವನ್ನು ಹೇಗೆ ಪ್ರಕಟಿಸುವುದು? ಹಣವೇ ಶಕ್ತಿ. ನೀವು ಅಲ್ಪಾವಧಿಯಲ್ಲಿ ಅಥವಾ ದೀರ್ಘಾವಧಿಯಲ್ಲಿ ಹಣವನ್ನು ಪ್ರಕಟಿಸಲು ಹೋದರೆ, ಜಗತ್ತಿನಲ್ಲಿ ಎಲ್ಲವೂ ಶಕ್ತಿ ಮತ್ತು ಹಣವು ಇದಕ್ಕೆ ಹೊರತಾಗಿಲ್ಲ ಎಂದು ನೀವು ಮೊದಲು ಅರ್ಥಮಾಡಿಕೊಳ್ಳಬೇಕು. ನೀವು, ನಾನು ಶ್ರೀಮಂತ, ನನಗೆ ಬೇಕಾದುದನ್ನು ನಾನು ನಿಭಾಯಿಸಬಲ್ಲೆ, ಹಣ ನನಗೆ ಸುಲಭವಾಗಿ ಬರುತ್ತದೆ, ನನ್ನ ಜೀವನದಲ್ಲಿ ಹಣವು ಹೇರಳವಾಗಿದೆ ಎಂದು ಹೇಳಬೇಕು. ಒಮ್ಮೆ ನೀವು ನಿಮ್ಮ ಮನಸ್ಥಿತಿಯಲ್ಲಿ ಈ ಬದಲಾವಣೆಯನ್ನು ಮಾಡಿದರೆ, ನೀವು ರಾತ್ರಿಯಿಡೀ ಹಣವನ್ನು ಪ್ರಕಟಿಸಲು ಸಿದ್ಧರಾಗಿರುತ್ತೀರಿ. ನಿಮ್ಮ ಬಳಿ ಹೇರಳವಾಗಿ ಹಣವಿದೆ ಮತ್ತು ನೀವು ಈಗಾಗಲೇ ಹೊಂದಿರುವ ಹೆಚ್ಚಿನದನ್ನು ಸ್ವೀಕರಿಸಲು ನೀವು ಸಿದ್ಧರಾಗಿರುವಿರಿ ಎಂದು ನೀವು ವಿಶ್ವಕ್ಕೆ ಸಂದೇಶಗಳನ್ನು ಕಳುಹಿಸುತ್ತೀರಿ. ಒತ್ತಡಕ್ಕೆ ಒಳಗಾಗಬೇಡಿ, ಆನಂದಿಸಿ. ಹಣ ಅಥವಾ ಯಾವುದನ್ನಾದರೂ ತೋರಿಸಲು ಪ್ರಯತ್ನಿಸುವಾಗ, ನೀವು ಒತ್ತಡವನ್ನು ನಿಲ್ಲಿಸಬೇಕು. ಅದು ಯಾವಾಗ ಬರಲಿದೆ, ಅದು ಹೇಗೆ ಬರಲಿದೆ ಮುಂತಾದ ಪ್ರಶ್ನೆಗಳನ್ನು ಪ್ರಜ್ಞಾಪೂರ್ವಕವಾಗಿ ಕೇಳಿಕೊಳ್ಳುವುದನ್ನು ನಿಲ್ಲಿಸಿ. ಅಥವಾ ಯಾವುದೇ ರೀತಿಯ ಪ್ರಶ್ನೆಯು ನಿಮ್ಮನ್ನು ಫಲಿತಾಂಶದ ಬಗ್ಗೆ ಯೋಚಿಸುವಂತೆ ಮಾಡುತ್ತದೆ. ಹಣವನ್ನು ವ್ಯಕ್ತಪಡಿಸಲು ದೃಶ್ಯೀಕರಿಸಿ. ಮ್ಯಾನಿಫೆಸ್ಟ್ ಮಾಡಲು ಹಣದ ವಾಸನೆ, ವಾಲೆಟ್ ಪ್ರಕ್ರಿಯೆ, ಕಾಲ್ಪನಿಕ ಖರೀದಿ ಪಟ್ಟಿ, ನಿಮ್ಮ ಭಾವನೆಯೊಂದಿಗೆ ಹೊಂದಿಸಿ. ಹಣದ ಧ್ಯಾನ. ನೀವು ಈಗಾಗಲೇ ಹೊಂದಿದ್ದಕ್ಕೆ ಕೃತಜ್ಞರಾಗಿರಿ. ದಿನವಿಡೀ ಎಲ್ಲದಕ್ಕೂ ಹೌದು ಎಂದು ಹೇಳಿ. ನಿಮ್ಮ ಜೀವನದಲ್ಲಿ ಏನು ಬದಲಾಗುತ್ತದೆ? ಅವುಗಳನ್ನು ಉಂಟುಮಾಡುವ ಬ್ಲಾಕರ್ಗಳನ್ನು ಗುರುತಿಸುವ ಮತ್ತು ತೆಗೆದುಹಾಕುವ ಮೂಲಕ ಹಣದ ಸಮಸ್ಯೆಗಳನ್ನು ನಿವಾರಿಸಿ. ನಿಮ್ಮ ಸಂಗಾತಿ, ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಅಸಾಧಾರಣ ಸಂಬಂಧಗಳನ್ನು ಹೊಂದಿರಿ. ಶಕ್ತಿಯುತ ಅಭಿವ್ಯಕ್ತಿ ತಂತ್ರಗಳನ್ನು ಬಳಸಿಕೊಂಡು ನಿಮ್ಮ ಜೀವನದಲ್ಲಿ ಸಂಪತ್ತು, ಸಮೃದ್ಧಿ ಮತ್ತು ಸಮೃದ್ಧಿಯನ್ನು ಆಕರ್ಷಿಸಿ. ನಿಮ್ಮ ಉಪಪ್ರಜ್ಞೆ ಮನಸ್ಸನ್ನು ರಿಪ್ರೋಗ್ರಾಮ್ ಮಾಡುವ ಮೂಲಕ ಆರೋಗ್ಯ ಸಮಸ್ಯೆಗಳನ್ನು ಗುಣಪಡಿಸಿ. ಎಲ್ಲಾ ನಕಾರಾತ್ಮಕ ಮಾದರಿಗಳನ್ನು ತೆಗೆದುಹಾಕುವ ಮೂಲಕ ವ್ಯಾಪಾರ, ಉದ್ಯೋಗ ಮತ್ತು ಅಧ್ಯಯನಗಳಲ್ಲಿ ಯಶಸ್ಸನ್ನು ಸಾಧಿಸಿ. ನಿಮ್ಮ ಜೀವನದ ಎಲ್ಲಾ ಕ್ಷೇತ್ರಗಳನ್ನು ಪರಿವರ್ತಿಸಿ. ತ್ವರಿತ ಅಭಿವ್ಯಕ್ತಿಗಳಿಗಾಗಿ ಸುಲಭ ಮತ್ತು ಮೋಜಿನ ರೀತಿಯಲ್ಲಿ ಆಕರ್ಷಣೆಯ ತಂತ್ರಗಳ ನಿಯಮವನ್ನು ಕಲಿಯಿರಿ.